Hi, welcome back to my channel. ಇವತ್ತು ನಾನು ಯಾವ ವ್ಲಾಗ್ ಮಾಡ್ತಾಯಿದ್ದೀನಿ ಅಂದರೆ, ನಂದು ಬೆಳಗಿನ ದಿನಚರಿ ಬಗ್ಗೆ ಮಾಡ್ತಾಯಿದ್ದೀನಿ. ಅಂದರೆ ಇವತ್ತಿನ ವೀಡಿಯೋನೇ ಇದು. ಪೂಜೆ ಮಾಡಬೇಕಂದ್ಬಿಟ್ಟು ನಾನು ನೆನ್ನೆ ನೈಟೆಲ್ಲ ಫುಲ್ಲು ಕ್ಲೀನ್ ಮಾಡ್ಕೋತಾ ಇರೋಂಥ ವೀಡಿಯೋ. ಮತ್ತು ಯಾವ ರೀತಿ ದೇವ್ರ ಸಾಮಾನ ಯಾವ ರೀತಿ ಕ್ಲೀನ್ ಮಾಡ್ತೀನಿ, ಕಿಚನ್ ಯಾವ ರೀತಿ ಕ್ಲೀನ್ ಮಾಡ್ತೀನಿ, ಮತ್ತು ದೇವ್ರ ಪೂಜೆನ ಯಾವ ರೀತಿ ಮಾಡ್ತೀನಿ, ಮತ್ತು ಅದ್ರ ಜೊತೆಗೆ ಬೆಳಗಿನ ತಿಂಡಿ ಯಾವ ರೀತಿ ಮಾಡ್ತೀನಿ ಅನ್ನೋದ್ರ ಬಗ್ಗೆ ನಾನು ವೀಡಿಯೋನ ಮಾಡ್ತಾಯಿದ್ದೀನಿ ನಿಮಗೆ. ಮೊದಲು ನಾನು ನಿನ್ನೆ ನೈಟೇನೇ ಫುಲ್ಲು ಪಾತ್ರೆ ಎಲ್ಲ ತೊಳೆದು ಸೆಲ್ಫೆಲ್ಲ ಕ್ಲೀನ್ ಮಾಡಿ, ನಂದು ಏನೇನು ನೈಟ್ ಏನೇನು ಕೆಲಸನ ಮಾಡ್ಕೋಬೋದು ಆ ಥರ ಅದೆಲ್ಲ ಕೆಲಸನ ನಾನು ಮುಗಿಸ್ಕೊಂಡ್ಬಿಡ್ತೀನಿ. ಬೆಳಗ್ಗೆನೇ ಎದ್ದು ಬೇಗನೆ ಪೂಜೆ ಮಾಡಬೇಕಾಗಿರುತ್ತೆ. ಮತ್ತು ಪಾಪು ಇರೋದ್ರಿಂದ ಜಾಸ್ತಿ ಟೈಮ್ ಹಿಡಿಯುತ್ತೆ. ಪಾಪು ಏನಾದ್ರು ಎದ್ಬಿಟ್ರೆ ಆಲ್ಮೋಸ್ಟ್ ಅಲ್ಲಿ ಕೆಲಸ ಮಾಡೋಕ್ಕೇ ಬಿಡೋದಿಲ್ಲ. ಅದಕ್ಕೇ ಆದಷ್ಟು ನಾನು ನೈಟೇ ಕ್ಲೀನ್ ಮಾಡಿ ಮಲ್ಕೊಂಡ್ಬಿಡ್ತೀನಿ. ಬೆಳಗ್ಗೆ ಎದ್ದು ಮಾಮೂಲಿ ಸ್ನಾನ ಮಾಡಿ ಪೂಜೆಗೆ ರೆಡಿ ಮಾಡಿ ತಿಂಡಿ ಮಾಡೋಷ್ಟರಲ್ಲೇ ಟೈಮ್ ಆಗೋಗ್ಬಿಡುತ್ತೆ. ಬೆಳಗ್ಗೆ ಟೈಮ್ ಹೆಂಗೋಗ್ಬಿಡುತ್ತೆ ಅನ್ನೋದೇ ಗೊತ್ತಾಗಲ್ಲ. ಎಷ್ಟೇ ಬೇಗ ಎದ್ದರೂ ಕೂಡ ಟೈಮ್ ಹೋಗೋದೇ ಗೊತ್ತಾಗಲ್ಲ ನಮಗೆ. ಕೆಲಸ ಮಾಡ್ತಿದ್ರೆ ಮುಗಿಯೋದೇ ಗೊತ್ತಾಗಿರಲ್ಲ. ಅದರಿಂದ ನಾನು ನೈಟು ಊಟ ಎಲ್ಲ ಮುಗಿದ ಮೇಲೆ ನಾನು ಕಿಚನ್ನ ಕ್ಲೀನ್ ಮಾಡೇ ಮಲ್ಕೊಳ್ಳೋದು. ಸೆಲ್ಪು, ಗ್ಯಾಸು ಮತ್ತು ಪಾತ್ರೆಗಳು ಏನೇ ಇದ್ರೂ ಎಲ್ಲ ವಾಶ್ ಮಾಡಿ ಕ್ಲೀನ್ ಮಾಡಿ ಮಲ್ಕೋತೀವಿ. ಮತ್ತು ಅದರಲ್ಲೂ ಇವಾಗ ಚಳಿ ಇರೋದ್ರಿಂದ ಬೆಳಗ್ಗೆ ಹೊತ್ತು ಬೇಗನೆ ಎದ್ದೇಳೋಕ್ಕೂ ಆಗೋದಿಲ್ಲ. ಮತ್ತು ಎದ್ರೂ ನೀರನ್ನೆಲ್ಲ ಮುಟ್ಟಿ ಎಲ್ಲ ಕೆಲಸನೆಲ್ಲ ಮಾಡೋದಕ್ಕೆ ಆಗಲ್ಲ, ತುಂಬಾ ಹಿಂಸೆ ಆಗುತ್ತೆ. ತುಂಬ ಕೋಲ್ಡ್ ಇರೋದ್ರಿಂದ ನೀರೆಲ್ಲ ಕೋಲ್ಡ್ ತಣ್ಣಗಾಗ್ಬಿಟ್ಟಿರುತ್ತೆ. ಅದರಿಂದ ಪಾತ್ರೆ ಎಲ್ಲ ವಾಶ್ ಮಾಡೋಕ್ಕಾಗಲ್ಲ. ನೈಟೇ ಬಾಗಿಲಿಗೆಲ್ಲ ನೀರು ಹಾಕಿ ರಂಗೋಲಿ ಹಾಕಿ ಎಲ್ಲ ಬಾಗಿಲೆಲ್ಲ ತೊಳೆದು ರೆಡಿ ಮಾಡಿ ಬಿಟ್ಬಿಡ್ತೀನಿ, ಬೆಳಗ್ಗೆ ಆಗಲ್ಲ ಅಂತ. ಆಮೇಲೆ ಕಿಚನೆಲ್ಲ ರೆಡಿ ಮಾಡೋಷ್ಟರಲ್ಲಿ ಗೀಝರು ಆನ್ ಮಾಡಿಬಿಡ್ತೀನಿ, ನೀರು ಕಾಯ್ದು ಬಿಡಲಿ ಅಂತ. ಬೆಳಗ್ಗೆಗೆ ಇಡ್ಲಿ ಮಾಡೋಣ ಅಂತ ಸಂಪಣ ರುಬ್ಬಿಟ್ಟಿದ್ದೀನಿ. ಬೆಳಗ್ಗೆ ಹೊತ್ತಂದರೆ ಬೇಗ ನೀರು ಕಾಯಲ್ಲ ಗೀಝರ್ ಆನ್ ಮಾಡ್ಕೊಂಡಿದ್ರೆ ಚಳಿಗೆ. ಅದಕ್ಕೇ ನೈಟೇ ಆನ್ ಮಾಡಿ ಬಿಟ್ಬಿಟ್ರೆ ಕಿಚನ್ ಕ್ಲೀನ್ ಮಾಡೋಷ್ಟರಲ್ಲಿ ನೀರು ಕಾದ್ಬಿಡುತ್ತೆ. ಆಮೇಲೆ ಬೆಳಗ್ಗೆ ಎದ್ದಿದ ತಕ್ಷಣ ಬೆಳಗ್ಗೆನೇ ಎಲ್ಲ ಮಾಡ್ಕೊಂಡು ಕೂತ್ಕೊಂಡ್ರೆ ಆ ಪೂಜೆಗೆ ಲೇಟ್ ಆಗಿಬಿಡುತ್ತೆ.
ಡೈರೆಕ್ಟ್ ಸ್ನಾನಕ್ಕೆ ಹೋಗ್ಬೋದು ನಾವು.
ಇಲ್ಲಾಂದರೆ ಸಂಜೆ ಮಾಡಬೇಕಾಗುತ್ತೆ. ಇನ್ನು ಮಗು ಕಟ್ಕೊಂಡು ಸಂಜೆ ಮಾಡೋಕ್ಕಂತೂ ಮೂಡಿರಲ್ಲ. ಬೆಳಗ್ಗೆ ಬೇಗ ಎದ್ದು ಪೂಜೆ ಮಾಡಿಬಿಟ್ರೆ ಮನೆಗೆ ಒಂಥರ ತುಂಬ ಒಂದು ಪಾಸಿಟಿವ್ ವೆಬ್ಸ್ ಇರುತ್ತೆ. ಒಂಥರ ಏನೋ ಒಂಥರ ಫೀಲ್ ಕಂಫರ್ಟಬಲ್ ಆಗಿರ್ತೀವಿ, ಇಡೀ ದಿನ ಆ್ಯಕ್ಟಿವ್ ಆಗಿರ್ತೀವಿ. ಅದರಿಂದ ನಾನು ನೆನ್ನೆ ನೈಟೇ ಎಲ್ಲ ಕ್ಲೀನ್ ಮಾಡಿ ಮಲ್ಕೊಂಡೆ. ಆಮೇಲೆ ಚಳಿನೂ ಕೂಡ ಜಾಸ್ತಿ, ಬೇಗ ಎದ್ದು ಕೆಲಸ ಅಂತೂ ಮಾಡೋಕ್ಕಾಗಲ್ಲ ಯಾರಿಗೂ ಕಂಫರ್ಟಬಲಾಗಿ. ಬೆಳಗ್ಗೆನೇ 5 o'clock ಎದ್ದೇಳೋಣ ಅಂದ್ಕೊಂಡೆ, ಬಟ್ ನನ್ನ ಮಗಳಿಂದ 5:30ಗೆ ಎದ್ದು ಸ್ನಾನಕ್ಕೆ ಹೋದೆ ಡೈರೆಕ್ಟಾಗಿ. ನಾನು ಸ್ನಾನ ಮಾಡಿಕೊಂಡು ಬಂದೆ. ಇವಾಗ ಟೈಮು 5:45 ಆಗಿದೆ ನೋಡಿ. ಸ್ನಾನ ಮಾಡ್ಕೊಂಡು ಬಂದಿದ್ದಾಯಿತು. ಇವಾಗ ಪೂಜೆಗೆ ರೆಡಿ ಮಾಡೋಣ.
ರೆಡಿ ಮಾಡೋಣ ಅಂತ ರೆಡಿ ಮಾಡ್ತಾಯಿದ್ದೀನಿ. ಮೊದಲು ಹೂವು ಎಲ್ಲ ತೆಗ್ದುಬಿಟ್ಟು ದೇವ್ರ ಸಾಮಾನೆಲ್ಲ ತೊಳೆಯೋದಿಕ್ಕಂತ ಅಂದ್ಬಿಟ್ಟು ಎಲ್ಲ ಎತ್ತಿಟ್ಕೊಡ್ತಾಯಿದ್ದೀನಿ. ದೇವ್ರ ಸಾಮಾನೆಲ್ಲ ಕ್ಲೀನ್ ಮಾಡೋಕ್ಕೆ ಫುಲ್ಲು ಅಲ್ಲಿರೋ ಅದು ಧೂಳು ಕಸ ಏನೇ ಹೂವು ಎಲ್ಲ ಉದುರಿರುತ್ತೆ ಅದೆಲ್ಲ ನೀಟಾಗಿ ತೆಗ್ದುಬಿಟ್ಟು ಇವಾಗ ಕಳ್ಸದ ನೀರನ್ನ ತುಳಸಿ ಕಟ್ಟೆಗೆ ಹಾಕೋಣ ಅಂತ ಅಂದ್ಬಿಟ್ಟು ಹೋಗ್ತಾಯಿದ್ದೀನಿ ನೋಡಿ. ಆಗಲೇ ಟೈಮ್ 6 ಗಂಟೆ ಆಗಿದೆ, ಆದರೂ ಇನ್ನೂ ಕತ್ತಲೆನೇ ಇದೆ, ಇನ್ನೂ ಬೆಳಕೇ ಆಗಿಲ್ಲ. ತುಳಸಿ ಕಟ್ಟೆಗೆ ಹಾಕ್ಬಿಟ್ಟು ಇವಾಗ ನೆಕ್ಸ್ಟು ದೇವ್ರ ಸಾಮಾನ ವಾಶ್ ಮಾಡೋಣ ಅಂತ ಅಂದ್ಬಿಟ್ಟು ನಾವು ಸಬೀನ ಮತ್ತು ಹುಣ್ಸೆಹಣ್ಣು ಎರಡೇ ಯೂಸ್ ಮಾಡಿ ದೇವ್ರ ಸಾಮಾನ ವಾಶ್ ಮಾಡೋದು. ಅದು ಬಿಟ್ಟು ಬೇರೆ ಇನ್ಯಾವುದೇ ಪೀತಾಂಬರ ಆಗಲಿ ಇನ್ನು ಎಕ್ಸ್ಟ್ರಾ ಏನೂ ನಾವು ಯೂಸ್ ಮಾಡಲ್ಲ. ಫಸ್ಟು ಹುಣ್ಸೆಹಣ್ಣ ನೀಟಾಗಿ ಫುಲ್ ಎಲ್ಲದಕ್ಕೂ ಅಪ್ಲೈ ಮಾಡಿ ಬಿಟ್ಬಿಡ್ತೀವಿ, ಅದು ಫುಲ್ಲು ನೆನೀತಾ ಇರುತ್ತೆ. ಆಮೇಲೆ ನೆಕ್ಸ್ಟು ಒನ್ ಬೈ ಒನ್ನು ಸಬೀನ ಹಾಕಿ ಉಜ್ಜಿ ತೊಳೆದ್ಬಿಟ್ಟು ಒಂದು ಕಾಟನ್ ಬಟ್ಟೆ ತಗೊಂಡು ಒರೆಸ್ಬಿಟ್ರೆ ಅದು ಚೆನ್ನಾಗಿ ಕಾಣಿಸುತ್ತೆ. ಅದಾದಮೇಲೆ ನೆಕ್ಸ್ಟು ಫೋಟೋ ಹತ್ರ ಎಲ್ಲ ಬಂದು ನೀಟಾಗಿ ಕ್ಲೀನ್ ಮಾಡಿಕೊಂಡು ರೆಡಿ ಮಾಡೋಣ ಅಂತ ಮಾಡ್ತಾಯಿದ್ದೆ. ಅಷ್ಟರಲ್ಲಿ ನನ್ನ ಮಗಳು ಎದ್ಬಿಟ್ಲು. ಅವಳನ್ನ ಸಮಾಧಾನ ಮಾಡಿ ಅವಳನ್ನ ಮತ್ತೆ ಮಲಗಿಸ್ಬಿಟ್ಟು ಬರೋಷ್ಟರಲ್ಲೇ 6:30 6:45 ಆಗೇ ಬಿಡ್ತು ಟೈಮು. ಅದಾದಮೇಲೆ ನಾನೆಲ್ಲ ಫೋಟೋಗೆಲ್ಲ ರೆಡಿ ಮಾಡಿ ಅರ್ಶಿನ ಕುಂಕುಮ ಹೂವು ಎಲ್ಲ ಹಾಕಿ ಎಲ್ಲ ದೇವ್ರ ಸಾಮಾನೆಲ್ಲ ರೆಡಿ ಮಾಡೋಷ್ಟರಲ್ಲಿ ನನ್ನ ಹಸ್ಬೆಂಡು ಅದು ಬೆಡ್ಶೀಟೆಲ್ಲ ತೆಗ್ದು ಹಾಸಿಗೆದು ಎಲ್ಲ ಹಾಸಿ ಅದನ್ನ ಮಿಷಿನ್ಗೂ ಹಾಕಿ ಮತ್ತು ಅವರು ಮನೆಯೆಲ್ಲ ಒರೆಸಿ ಗೂಡಿಸಿ ರೆಡಿ ಅಷ್ಟ್ರಲ್ಲಿ 7 o'clock ಆಯಿತು.
ಮಾಡಿದ್ರು ಅಷ್ಟರಲ್ಲಿ
ನನ್ನ ಮಗಳು ಎದ್ಲು. ನೆಕ್ಸ್ಟು ನಾನು ತಿಂಡಿಗೆ ರೆಡಿ ಮಾಡ್ತಾ ಹಂಗೆ ಹಾಲು ಮತ್ತು ಕಾಫಿಗೆಲ್ಲ ಇಡೋಣ ಅಂತ ಅಂದ್ಬಿಟ್ಟು ಬಂದೆ ನೋಡಿ. ಆಲ್ರೆಡಿ ಎದ್ದು ಕೂತಿದ್ದಾಳೆ. ನಾನು ತರಕಾರಿ ಕಟ್ ಮಾಡಿಕೊಡ್ತೀನಿ ಅಂತ ಅಂದ್ಬಿಟ್ಟು
ನಾವು ಕಾಫಿ ಎಲ್ಲ ಮಾಡಿಕೊಂಡು ಅವಳಿಗೂ ಹಾಲು ಕಾಯಿಸಿ ಕುಡಿಸಿ ಆಮೇಲೆ ಹಂಗೇನೆ ಸಾಂಬಾರಿಗೆ ಇಡೋಣ ಅಂತ ಅಂದ್ಬಿಟ್ಟು, ಹಸಿ ಅವರೆಕಾಯಿ ಸೀಸನ್ ಅಲ್ವ ಇವಾಗ, ಅವರೆಕಾಯಿ ಸಾಂಬಾರು ಮಾಡಿ ಚಟ್ನಿ ಮಾಡಿ ಇಡ್ಲಿ ಮಾಡೋಣ ಅಂತ ಅಂದ್ಬಿಟ್ಟು. ಇದು ಅವರೆಕಾಯಿಗೆ ತರಕಾರಿ ಎಲ್ಲನೂ ಯೂಸ್ ಮಾಡಿಕೊಂಡು ನೀವು ಮಾಡ್ಬೋದು. ನಾನು ಯೂಸ್ ಮಾಡಿರೋದು ಇದು ಆಲೂಗೆಡ್ಡೆ, ಬದನೆಕಾಯಿ ಮತ್ತು ಬೀನ್ಸು, ಟೊಮೆಟೊ ಹಾಕಿ ಒಂದು ವಿಷಲ್ ಬರ್ಸ್ಕೊಂಡು ಅದಕ್ಕೆ ಮನೇಲೇ ಮಾಡಿರೋಂಥ ಖಾರದ ಪುಡಿ ಒಂದು 4 ಸ್ಪೂನ್ ಖಾರದ ಪುಡಿ ಹಾಕಿ ಸ್ವಲ್ಪ ಹುಣ್ಸೆಹಣ್ಣು ಹುಳಿ ಹಾಕ್ಬಿಟ್ಟು ಸ್ವಲ್ಪ ಸಾಲ್ಟ್ ಹಾಕಿದ್ರೆ ಅದು ಕುದೀತಾ ಇರುತ್ತೆ. ಅಷ್ಟರಲ್ಲಿ ನಾನು ಈ ಕಡೆ ಇಡ್ಲಿಗೂ ಆಗಿಬಿಡಲಿ ಅಂತ ಅಂದ್ಬಿಟ್ಟು ಇಡ್ಲಿಗೂ ರೆಡಿ ಮಾಡಿ ಇಡ್ಲಿಗೂ ಇಟ್ಬಿಡ್ತೀನಿ ಬೇಯೋದಕ್ಕೆ. ಆಮೇಲೆ ಸಾಂಬಾರಿಗೆ ಬಂದುಬಿಟ್ಟು ಕಡಲೆ ಮತ್ತು ಸ್ವಲ್ಪ ಕಾಯಿನ ರುಬ್ಬಿಟ್ಟು ಉಯ್ದುಬಿಡ್ಬೇಕು ಕುದೀತಾ ಇರುವಾಗಲೇ. ಅದು ಚೆನ್ನಾಗಿ ಕುದೀತಾ ಇರುತ್ತೆ. ಅಷ್ಟರಲ್ಲಿ ನಾವು ಇಡ್ಲಿ ಬೇಯೋದಕ್ಕೆ ರೆಡಿ ಆದಮೇಲೆ ಆಮೇಲೆ ನಾವು ಚಟ್ನಿನೂ ರೆಡಿ ಮಾಡ್ಕೊಂಡ್ಬಿಟ್ರೆ ಅಷ್ಟರಲ್ಲಿ ಸಾಂಬಾರು ಕುದ್ದಿರುತ್ತೆ. ಸಾಂಬಾರು ಕುದ್ಮೇಲೆ ಅದಕ್ಕೆ ಲಾಸ್ಟಲ್ಲಿ ಒಗ್ಗರಣೆ ಹಾಕ್ಬಿಡ್ಬೇಕು. ಈರುಳ್ಳಿ, ಕರಿಬೇವು ಸೊಪ್ಪು, ಮೆಣಸಿನ್ಕಾಯಿ, ಸಾಸಿವೆ ಹಾಕಿ ಒಗ್ಗರಣೆ ಕೊಟ್ಟರೆ ಸಾಂಬಾರು ರೆಡಿ ಆಗುತ್ತೆ. ಇಡ್ಲಿ ಸಾಂಬಾರು ರೆಡಿ ಆಯಿತು ಚಟ್ನಿ ಜೊತೆಗೆ. ಆಮೇಲೆ ನೆಕ್ಸ್ಟು ನಾನು ರಾಹುಗಾಲ ಸ್ಟಾರ್ಟ್ ಆಗಿಬಿಡುತ್ತೆ. ರಾಹುಗಾಲ ಒಳಗಡೆ ಪೂಜೆನ ಕಂಪ್ಲೀಟ್ ಮಾಡಬೇಕು. ಯಾವತ್ತೂ ರಾಹುಗಾಲದಲ್ಲಿ ಪೂಜೆ ಮಾಡಬಾರ್ದು. ಅದಕ್ಕೆ ನಾನು ಹೊಸ್ಲಿಗೆಲ್ಲ ಅರಿಶಿನ ಕುಂಕುಮ ಇಟ್ಟು ರಂಗೋಲಿ ಹಾಕಿ ಹೂವು ಎಲ್ಲ ಹಾಕ್ಬಿಟ್ಟು ರೆಡಿ ಮಾಡ್ತಾಯಿದ್ದೀನಿ. ಆಮೇಲೆ ನೆಕ್ಸ್ಟು ನಾನೆಲ್ಲ ರೆಡಿ ಆಗಿಬಿಟ್ಟು ದೇವ್ರಿಗೆಲ್ಲ ಹೂವು ಹಾಕಿ, ಅಂದರೆ ಇಲ್ಲಿ ಹೂವು ಅಂತಂತ ಅಂದರೆ ನಾವು ಮನೆ ಮುಂದೆ ಜಾಗ ಇರೋದ್ರಿಂದ ಒಂದು ಸುಮಾರು ಗಿಡಗಳನ್ನ ನಾವು ಹಾಕ್ಕೊಂಡಿದ್ದೀವಿ. ಒಂದು ರೋಸ್ ಗಿಡನೇ ಆಗಿರ್ಬೋದು, ಕನಕಾಂಬ್ರ, ಕಾಕಡ ಹೂವು, ದಾಸವಾಳದ ಗಿಡ ಎಲ್ಲ ಒಂಥರ ಫ್ರೆಶ್ಶಾಗಿ ಹೂವು ಬಿಡೋದ್ರಿಂದ ಅದನ್ನ ದೇವ್ರಿಗೆ ಹಾಕೋದ್ರಿಂದ ಒಂಥರ ಏನೋ ಒಂಥರ ಚೆನ್ನಾಗಿರುತ್ತೆ. ಡೈಲಿ ಪೂಜೆಗಂತೂ ತುಂಬ ಯೂಸ್ ಆಗುತ್ತೆ. ಇನ್ನು ಸೀಸನಲ್ಲಿ ಅಷ್ಟೊಂದು ಜಾಸ್ತಿ ಹೂವು ಏನು ಬಿಡಲ್ಲ ನಮಗೆ. ಆ ಟೈಮಲ್ಲಿ ನಾವು ಆಚೆಗಡೆಯಿಂದ ತಂದು ಕೂಡ ಪೂಜೆ ಮಾಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ ಪೂಜೆನ.
ಇವಾಗ ಹಾಕ್ತೀವಿ.
ಎಲ್ಲ ಪೂಜೆ ಎಲ್ಲ ಮುಗೀತು. ಇವತ್ತು ನನ್ನ ದಿನಚರಿ ಇಷ್ಟು ಕಂಪ್ಲೀಟ್ ಆಯಿತು. ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Keep supporting. Thank you for watching.